Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, ಈ ಒಂದು ವಿಡಿಯೋದಲ್ಲಿ ರಜತ್ ಪಟಿದಾರ್ ಅವರು ಆರ್ ಸಿ ಬಿ ಕ್ಯಾಪ್ಟನ್ ಆಗಿ ಅನೌನ್ಸ್ ಆಗಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಗೈಸ್ ಗೈಸ್ ನಿಮ್ಗೆ ಗೊತ್ತಿರಂಗೆ ಈ ಸತಿ I P L ಆಕ್ಷನ್ಗೆ Faf du Plessis ಅವ್ರನ್ನ ಬಿಡ್ತಾರೆ, ಮತ್ತೆ ಆಕ್ಷನಲ್ಲಿ ಫಾಫ್ ಡುಪ್ಲೆಸಿಸ್ ಅವ್ರನ್ನ ತಗೊಳ್ಳಲ್ಲ. ಅವಾಗಲೇ ಒಂದು ಹಿಂಟ್ ಸಿಗತ್ತೆ, ಇವ್ರು ಯಾರನ್ನೋ ಬೇರೆಯವ್ರನ್ನ ಕ್ಯಾಪ್ಟನ್ ಮಾಡ್ತಾರೆ ಅಂತ. ಯಾರನ್ನ ಮತ್ತೇನಾದ್ರು ವಿರಾಟ್ ಕೊಹ್ಲಿ ಅವ್ರನ್ನ ಒಪ್ಪಿಸ್ತಾರ, ಅದು ಸ್ವಲ್ಪ ಟಾಕ್ಸ್ ನಡೆಯುತ್ತೆ. ಬಟ್ ನನಗೆ ಗೊತ್ತಿದ್ದು ಗುರು, ಮತ್ತೆ ವಿರಾಟ್ ಕೊಹ್ಲಿ ಅವರೆಲ್ಲ ಒಪ್ಕೊಳ್ಳಲ್ಲ ಅಂತ. ಯಾಕಪ್ಪ ಅಂದ್ರೆ ಗುರು, ಒಂದ್ಸತಿ ಕ್ಯಾಪ್ಟನ್ ಬಿಟ್ಮೇಲೆ ನೈಂಟಿ ನೈನ್ ಪರ್ಸೆಂಟ್ ಯಾರು ಮತ್ತೆ ರಿಟರ್ನ್ ತಗೊಳಕ್ ಇಷ್ಟಪಡಲ್ಲ. ಅದೊಂಥರ ಅಜೀಬ್ ಆದಂಗೆ ಅನ್ಸುತ್ತೆ. ಅದರಿಂದ ಬಿಟ್ರೆ ಇನ್ನೇನು ಕೃಣಾಲ್ ಪಾಂಡ್ಯ ಅವ್ರನ್ನೇನಾದ್ರು ಮಾಡ್ತಾರ ಅನ್ನೋದು ಸಹ ಸ್ವಲ್ಪ ಟಾಕ್ಸ್ ನಡೆಯುತ್ತೆ. ಇಲ್ಲ ಗುರು, ನಾವು ರಜತ್ ಪಟಿದಾರ್ ಅವ್ರನ್ನೇ ಮಾಡ್ತೀವಿ ಅಂತ ಮ್ಯಾನೇಜ್ಮೆಂಟ್ ಅವರು ಡಿಸೈಡ್ ಮಾಡಿ ರಜತ್ ಪಟಿದಾರ್ ಅವ್ರನ್ನ ಆರ್ ಸಿ ಬಿ ಕ್ಯಾಪ್ಟನ್ನ ಮಾಡಿದ್ದಾರೆ. ಇವ್ರದ್ದು ಈಗ I P L journey ಬಗ್ಗೆ ಒಂಚೂರು ಮಾತಾಡೋದಾದ್ರೆ ಗುರು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರ್ ಸಿ ಬಿಯ ಪಾರ್ಟ್ ಆಗಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಕ್ಷನ್ ಅಲ್ಲಿ ಇವರು ಅನ್ಸೋಲ್ಡ್ ಆಗ್ತಾರೆ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಟೂರ್ನಿಮೆಂಟ್ ಮಧ್ಯದಲ್ಲಿ ರೀಪ್ಲೇಸ್ಮೆಂಟ್ ಆಗಿ ಆರ್ ಸಿ ಬಿ ಟೀಮ್ಗೆ ಬರ್ತಾರೆ. ಆಮೇಲೆ twenty twenty three twenty twenty four R C ಬಿಗೆ ಆಡ್ತಾರೆ. ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಹನ್ನೊಂದು ಕೋಟಿಗೆ ರಿಟೈನ್ನ ಮಾಡ್ಕೋತಾರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವ್ರು ಇವ್ರನ್ನ. ನೋಡಿ ಗುರು, ಇವಾಗ ಕ್ಯಾಪ್ಟನ್ ಆಗಿದ್ದಾರೆ ಗುರು. I P L ಒಂದ್ಸತಿ ಅನ್ಸೋಲ್ಡ್ ಆಗಿದ್ದವರು ಇವಾಗ ಒಂದು ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದೊಂಥರ ಮೋಟಿವೇಶನ್ ಅಲ್ವಾ ಗುರು. ಗೈಸ್, ಇದ್ರ ಬಗ್ಗೆ ನಿಮ್ಗೇನ್ ಅನ್ಸತ್ತೆ ಕಾಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.